ಮಾರ್ವೆಲ್ಲಾ ಇನ್ಫ್ರಾಸ್ಟ್ರಕ್ಚರ್ ಅಂಡ್ ಹೌಸಿಂಗ್ ಪ್ರೈವೇಟ್ ಲಿಮಿಟೆಡ್ ರವರ ವತಿಯಿಂದ ಅಭಿವೃದ್ಧಿ ಹೊಂದಿರುವ ಬಡಾವಣೆಯಲ್ಲಿ ಸೈಟ್ ನಿಮ್ಮದಾಗಿಸಿಕೊಳ್ಳುವ ಸುವರ್ಣ ಅವಕಾಶ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ನಗರಕ್ಕೆ ಹೊಂದಿಕೊಂಡಿರುವ ಎಪಿಎಂಸಿ ಮಾರುಕಟ್ಟೆಯಿಂದ ಊನವಾಡಿ ರಸ್ತೆಯ ಶೌರ್ಯ ಶಾಲೆಯ ಪಕ್ಕದಲ್ಲಿ ಕೇಂದ್ರೀಕೃತಗೊಂಡಿದ್ದು ಡಿಸಿ ಕನ್ವೆನ್ಷನ್ ಹಾಗೂ ನಗರ ಮತ್ತು ಗ್ರಾಮಾಂತರ ಯೋಜನೆ ಇಲಾಖೆಯಿಂದ ಅನುಮೋದಿತಗೊಂಡಿದ್ದು ಪ್ರತಿ ನಿವೇಶನವೂ ಈ ಖಾತೆ ಹೊಂದಿರುತ್ತದೆ ನಮ್ಮಲ್ಲಿ ಮೂವತ್ತು ಅಳತೆಗಳು ಹೊಂದಿರುತ್ತವೆ ಹಾಗೂ ಪ್ರತಿಯೊಂದು ಸೈಟ್ಗಳಿಗೂ ಬ್ಲಾಕ್ ಟಾಪ್ ರೋಡ್ಸ್ ಫೀಟ್ ಫೀಟ್ ಮಳೆ ನೀರು ಅರಿಯುವ ಚರಂಡಿ ಒಳಚರಂಡಿ ವ್ಯವಸ್ಥೆ ಉತ್ತಮ ನೀರಿನ ಸೌಲಭ್ಯ ಬೀದಿ ದೀಪಗಳು ಉದ್ಯಾನವನ ಓವರ್ ಹೆಡ್ ವಾಟರ್ ಟ್ಯಾಂಕ್ ಚಿಲ್ಡ್ರನ್ ಪ್ಲೇ ಏರಿಯಾ ಗ್ರೀನ್ ಪಾರ್ಕ್ ಕ್ಲಬ್ ಹೌಸ್ ಸ್ವಿಮ್ಮಿಂಗ್ ಫುಲ್ ಇಂಡೋರ್ ಮತ್ತು ಔಟ್ಡೋರ್ ಗೇಮ್ಸ್ ಇಪ್ಪತ್ನಾಲ್ಕು ಗಂಟೆ ಸೆಕ್ಯೂರಿಟಿ ವ್ಯವಸ್ಥೆ ಸಿಸಿಟಿವಿ ವ್ಯವಸ್ಥೆ ಸೇವೆಗೆ ಟ್ರೀಟ್ಮೆಂಟ್ ಪ್ಲಾಂಟ್ ಅಲಂಕಾರಿಕ ಗಿಡಗಳು ಉಳ್ಳ ಸೈಟುಗಳ ಮಾರಾಟ ಆರಂಭವಾಗಿದ್ದು ಈಗಲೇ ಸೈಟ್ ಖರೀದಿಸಿ ಮಾಡಲು ಸಂಪರ್ಕಿಸಿ ಜಗದೀಶ್ ಮೊಬೈಲ್ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ಐದು ಎರಡು ಒಂದು ಒಂಬತ್ತು ಎರಡು ಐದು ಒಂಬತ್ತು ಮಂಜು ಹೂಳವಾಡಿ ಒಂಬತ್ತು ಒಂದು ಆರು ನಾಲ್ಕು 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 ಎಂಟು ಏಳು ಆರು ಎರಡು ಶ್ರೀನಿವಾಸ ಒಂಬತ್ತು ನಾಲ್ಕು ನಾಲ್ಕು ಎಂಟು ಕೊಡ್ಬೇಕ ಉದ್ದೇಶ ಇರುವಂತದ್ದು ಎಲ್ಲ ಕಾರ್ಯಕ್ರಮಗಳು ಕೂಡ ಇವತ್ತು ಚಿಂತಾಮಣಿ ತಾಲೂಕಿನಲ್ಲಿ ಯೋಜನೆಯ ಶಿಕ್ಷತ್ರದ ಗ್ರಾಮದ ಮೂಲಕ ಬಹಳ ಯಶಸ್ವಿಯಾಗಿ ಇವತ್ತು ನಡೀತಾ ಇದೆ ಹೀಗಾಗಿ ನಾವು ಎರಡ್ ಸಾವಿರದ ಹತ್ತಾರರಲ್ಲಿ ಬರಗಾಲ ಬಂದಂತ ಸಂದರ್ಭದಲ್ಲಿ ಪೂಜ್ಯರ್ ಮತ್ತು ಮಾತೃಶ್ರೀ ಅಮ್ಮನವರು ಚಿಂತನೆಯನ್ನ ಮಾಡಿದ್ರು ಇದಕ್ಕೆ ಶಾಶ್ವತವಾದಂತಹ ಪರಿಹಾರವನ್ನ ಏನು ಮಾಡಬಹುದು ಅನ್ನೋದ್ರ ತಕ್ಷಣ ಪೂಜ್ಯರ ಅಮ್ಮನವರು ಚಿಂತನೆ ಮಾಡಿರುವಂತದ್ದು ಅನೇಕ ಇವತ್ತು ರಾಜ್ಯದಲ್ಲಿ ಸಾವಿರಾರು ಕೆರೆಗಳಿವೆ ಆ ಕೆರೆಗಳ ಪುನಶ್ಚೇತನವನ್ನ ಮಾಡಿದ್ರೆ ಹೆಚ್ಚು ಅಂಶ ನಾವು ಇವತ್ತು ಆ ಕೆರೆಗಳನ್ನ ಪುನಶ್ಚೇತನ ಮಾಡಿದಾಗ ಆ ಭಾಗದಲ್ಲಿ ಜನರಿಗಾಗಿರ್ಬೋದು ಜಾನುವಾರುಗಳಿಗಾಗಿರ್ಬೋದು ಕುಡಿಯುವಂತ ನೀರಿಗೆ ವ್ಯವಸ್ಥೆ ಆಗುತ್ತೆ ಜೊತೆಯಲ್ಲಿ ಅಂತರ್ಜಲ ಮಟ್ಟ ಹೆಚ್ಚಾಗ್ಬೋದು ಆ ಭಾಗದ ಬೋರ್ವೆಲ್ಗಳು ರೀಚ್ ಆಗುವುದು ಬಗ್ಗೆ ಚಿಂತನೆಯನ್ನ ಮಾಡಿದ್ರು ಸುಮಾರು ಎರಡ್ ಸಾವಿರದ ಹದಿನಾರರಿಂದ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಎಂಬತ್ತ ಏಳು ಕೋಟಿ ರೂಪಾಯಿ ವೆಚ್ಚದಲ್ಲಿ ಆರ್ನೂರ ಐವತ್ತು ಕೆರೆಗಳನ್ನ ಇವತ್ತು ಶ್ರೀಕ್ಷೇತ್ರ ಧರ್ಮಸ್ಥಳದಿಂದ ನಮ್ಮೂರು ನಮ್ಮ ಕೆರೆ ಕಾರ್ಯಕ್ರಮದಲ್ಲಿ ಇವತ್ತು ಪುನಶ್ಚೇತನ Might to do it. ಈ ಭಾಗದಲ್ಲಿ ನಾವು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಸುಮಾರು ಮೂರು ಕೋಟಿ ಐವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಮ್ಮೂರು ನಮ್ಮ ಕೆರೆ ಕಾರ್ಯಕ್ರಮದಡಿಯಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳದಿಂದ ಇಪ್ಪತ್ತ ಐದು ಕೆರೆಗಳನ್ನ ನಾವು ಇಲ್ಲಿ ಪುನಶ್ಚೇತನ ಮಾಡಿದ್ದೇವೆ ಎಲ್ಲ ಕೆರೆಗಳಲ್ಲಿ ಕೂಡ ಇವತ್ತು ಎರಡು ಮೂರು ವರ್ಷಗಳಿಂದ ಇವತ್ತು ಕೆರೆಗಳಲ್ಲಿ ಇವತ್ತು ನೀರು ತುಂಬಿದೆ ಆ ಕತ್ತರಿಗುಪ್ಪೆ ಕತ್ತರಿಗೊಪ್ಪೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಈ ದಿವಸ ಕತ್ತರಿಗುಪ್ಪ ಕೆರೆಯನ್ನ ಪೂಜ್ಯರಿಗೆ ನಾವು ವರದಿಯನ್ನ ಮಂಡನೆ ಮಾಡಿದೆವು ಪೂಜ್ಯರು ಕತ್ತರಿಗುಪ್ಪ ಕೆರೆಗೆ ಈ ಕೆರೆಯನ್ನ ಪುನಶ್ಚೇತನ ಮಾಡ್ಬೇಕನ್ನುವಂತ ಉದ್ದೇಶದಿಂದ ಸುಮಾರು ಹದಿನಾಲ್ಕು ಲಕ್ಷ ರೂಪಾಯಿಯ ಮೊತ್ತವನ್ನ ಈ ಕೆರೆಗೆ ಅಂತ ಮಂಜೂರು ಮಾಡಿದ್ರು ಇವತ್ತು ಕೆರೆ ಅಭಿವೃದ್ಧಿ ಸಮಿತಿಯನ್ನ ಮಾಡಿದೆವು ನಮಗೆ ಬಹಳ ಹೆಮ್ಮೆ ಆಗುತ್ತೆ ಕೆರೆ ಅಭಿವೃದ್ಧಿ ಸಮಿತಿ ಅಧ್ಯಕ್ಷರಂತ ಶ್ರೀ ಮುನಿ ಅಂಜಪ್ಪನವರು ಅವರ ಹಾಗೂ ಅವರ ಕೆರೆ ಅಭಿವೃದ್ಧಿ ಸಮಿತಿಯವರು ಎಲ್ಲರೂ ಸೇರಿಕೊಂಡು ಸುಮಾರು ಒಂದು ತಿಂಗಳಲ್ಲಿ ಕೆರೆಯನ್ನ ಬಹಳ ಸುಂದರವಾಗಿ ಕೆರೆಯ ಪುನಶ್ಚೇತನ ಕಾರ್ಯಕ್ರಮ ಆಗಿದೆ ಇವತ್ತು ಪುನಶ್ಚೇತನ ಆಗಿದೆ ಇವತ್ತು ಕೆರೆಯನ್ನ ನಾವು ಕೆರೆ ಅಭಿವೃದ್ಧಿ ಸಮಿತಿಯವರಿಗೆ ಗ್ರಾಮ ಪಂಚಾಯತ್ನವರಿಗೆ ಅಂತ ಹಸ್ತಾಂತರವನ್ನ ಮಾಡಿದ್ದೇವೆ ಇವತ್ತು ನಾವು ಹೇಳುವಂತದ್ದು ಈ ಕೆರೆಯನ್ನ ಮುಂದೆ ನಿರ್ವಹಣೆ ಮಾಡಿಕೊಂಡು ಬರುವಂತಹ ಜವಾಬ್ದಾರಿ ಇವತ್ತು ಕೆರೆ ಅಭಿವೃದ್ಧಿ ಸಮಿತಿಯವರಿಗೆ ಇದೆ ಇವತ್ತು ಗ್ರಾಮ ಪಂಚಾಯತ್ನವರಿಗೆ ಇದೆ ಸುಮಾರು ಹತ್ತು ಹದಿನಾಲ್ಕು ಲಕ್ಷ ರೂಪಾಯಿಯಲ್ಲಿ ಸುಮಾರು ಇಪ್ಪತ್ತೆಂಟು ಸಾವಿರ ಟ್ರಾಕ್ಟರ್ ಕೆರೆ ಹೋಳನ್ನ ಇದರ ರೈತರು ಕೃಷಿ ಜಮೀನಿಗೆ ಬಳಸಿಕೊಂಡಿದ್ದಾರೆ ಅದರಿಂದಾಗಿ ನಾನು ಇವತ್ತು ಹೇಳುವಂತದ್ದು ಈ ಕೆರೆಯ ಕೆಲಸವನ್ನ ಬಹಳ ಯಶಸ್ವಿಯಾಗಿ ಇವತ್ತು ಈ ಕೆರೆಯನ್ನ ಅನುಷ್ಠಾನ ಮಾಡಿ ಮುಖ್ಯವಾಗಿ ಕೆರೆ ಅಭಿವೃದ್ಧಿ ಸಮಿತಿಯವರು ನಮಗೆ ಸಹಕಾರ ಬಹಳ ಉತ್ತಮವಾಗಿ ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೆ ನಾವು ಚಿಂತಾಮಣಿ ತಾಲೂಕಿನಲ್ಲಿ ಎಪ್ಪತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಎರಡು ಕೆರೆಗಳನ್ನ ಇವತ್ತು ಪುನಶ್ಚೇತನ ಮಾಡಿದ್ದೇವೆ ನಾವು ಅದರಿಂದಾಗಿ ನಮಗೆ ಕೆರೆ ಅಭಿವೃದ್ಧಿ ಸಮಿತಿಯವರು ಬಹಳಷ್ಟು ಸಹಕಾರ ಕೊಟ್ಟಿದ್ದಾರೆ ಯಾವುದೇ ಕೆರೆಗಳನ್ನ ಪುನಶ್ಚೇತನ ಮಾಡಬೇಕಾಗಿದ್ರು ಕೂಡ ಇವತ್ತು ಗ್ರಾಮಸ್ಥರ ಸಹಕಾರದೊಂದಿಗೆ ನಾವು ಕೆರೆಗಳನ್ನ ಪುನಶ್ಚೇತನ ಇವತ್ತು ಎಲ್ಲ ವೇದಿಕೆಯಲ್ಲಿ ಇವತ್ತು ಗ್ರಾಮ ಪಂಚಾಯತ್ ಆಗಿರ್ಬೋದು ಕೆರೆ ಕೆರೆ ಅಭಿವೃದ್ಧಿ ಸಮಿತಿಯವರು ಇದ್ದಾರೆ ಹಾಗೇನೆ ಹಿರಿಯರಿದ್ದಾರೆ ಈ ಭಾಗದ ಗಣ್ಯರಿದ್ದಾರೆ ಶ್ರೀಕ್ಷೇತ್ರದ ಗ್ರಾಮ ಅಭಿವೃದ್ಧಿ ಯೋಜನೆ ಇವತ್ತು ನಮ್ಮ ನಮ್ಮೂರು ನಮ್ಮ ಕೆರೆ ಕಾರ್ಯಕ್ರಮದ ಕಾರ್ಯಕ್ರಮ ಆಗಿರಬಹುದು ಮುಖ್ಯವಾಗಿ ಈ ಭಾಗದಲ್ಲಿ ನಾವು ಅನೇಕ ಕಾರ್ಯಕ್ರಮಗಳು ಶ್ರೀಕ್ಷೇತ್ರದ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮೂಲಕ ನಾವು ಅನುಷ್ಠಾನ ಮಾಡಿದ್ದೇವೆ ಇಪ್ಪತ್ತೈದು ಸಾವಿರ ಇವತ್ತು ಸ್ವಾಸ್ಥ್ಯ ಸಂಘಗಳು ಇವತ್ತು ಸದಸ್ಯರಿದ್ದಾರೆ ಅವರಿಗೆ ಸಹೋದ್ಯೋಗ ಪೂರಕವಾಗಿ ಅನೇಕ ಆ ಇವತ್ತು ನಿರ್ವಹತೆಗಳಿಗೆ ಮಾಸಾಸನ ಕೊಡುವಂತ ಕಾರ್ಯಕ್ರಮವಿದೆ ಜೊತೆಯಲ್ಲಿ ಇವತ್ತು ಒಂದು ವೇಳೆ ಕುಣಿತಕ್ಕೆ ಯಾರಾದ್ರೂ ಛಟಕ್ಕೆ ಬಳಿದಿದ್ದಾಗ ಬಿದ್ದಾಗ ಶಿಬಿರಗಳನ್ನ ಇಲ್ಲಿ ಮಾಡಿದ್ದೇವೆ ಜೊತೆಯಲ್ಲಿ ಇದು ಸಮುದಾಯ ಅಭಿವೃದ್ಧಿ ಕಾರ್ಯಕ್ರಮದಡೆಯಲ್ಲಿ ಈ ಭಾಗದಲ್ಲಿ ಹಾಲಿನ ಡೈರಿಗೆ ಅನುದಾನವನ್ನ ಕೊಟ್ಟಿದ್ದಾರೆ ಪೂಜ್ಯರು ಅಹ್ ರುದ್ರಭೂಮಿಗೆ ಅನುದಾನವನ್ನ ಕೊಟ್ಟಿದ್ದಾರೆ ಮುಖ್ಯವಾಗಿ ದೇವಸ್ಥಾನಗಳಿಗೆ ಪೂಜ್ಯರ ಅನುದಾನವನ್ನ ಕೊಟ್ಟಿದ್ದಾರೆ ಎಲ್ಲ ಕಾರ್ಯಕ್ರಮಗಳು ಕೂಡ ಇವತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳದಿಂದ ಪೂಜ್ಯರ ಮಾರ್ಗದರ್ಶನದಲ್ಲಿ ಮಾತೃಶ್ರೀ ಅಮ್ಮನವರ ಮಾರ್ಗದರ್ಶನದಲ್ಲಿ ಇವತ್ತು ಚಿಂತಾಮಣಿ ತಾಲೂಕಿನಲ್ಲಿ ಬಹಳ ನಮ್ಗೆ ಹೆಮ್ಮೆ ಆಗುತ್ತೆ ಯಾಕಂತ ಹೇಳಿದ್ರೆ ನಮ್ಮ ಸ್ವಾಸ್ಯ ಸಂಘಗಳು ಎಲ್ಲ ಸ್ವಾಸ್ಯ ಸಂಘಗಳು ಬಹಳ ಚೆನ್ನಾಗಿ ಇವತ್ತು ಕಾರ್ಯನಿರ್ವಹಿಸಿದೆ ಸುಮಾರು ಇಪ್ಪತ್ತೈದು ಸಾವಿರ ಮಂದಿ ಸದಸ್ಯರು ಸ್ವಾಸ್ಯ ಸಂಘಗಳು ಸೇರಿಕೊಂಡು ಅವರಿಗೆ ಆರ್ಥಿಕವಾಗಿ ಸ್ವಾವಲಂಬನ ಆಗಿರ್ಬೋದು ಸ್ವಾಭಿಮಾನದ ಬದುಕನ್ನು ಕಟ್ಟಿಕೊಳ್ಳಿಕ್ಕೆ ಅನೇಕ ಕಾರ್ಯಕ್ರಮಗಳು ಇದು ಸ್ವಾಸ್ಯ ಸಂಘದಲ್ಲಿ ಇವತ್ತು ಹೇಳಿ ಇವತ್ತು ನಡೀತಾ ಇದ್ದೇವೆ ಅದರಿಂದ ಇವತ್ತು ನಾನು ಹೇಳುವಂತದ್ದು ಈ ಕತ್ರಿಗುಪ್ಪ ಕೆರೆಯನ್ನ ಇವತ್ತು ಸುಮಾರು ಹದಿನಾಲ್ಕು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಇವತ್ತು ನಾವು ಪುನಶ್ಚೇತನ ಮಾಡಿ ಇವತ್ತು ನಮ್ಮ ಕೆರೆ ಅಭಿವೃದ್ಧಿ ಸಮಿತಿಯವರಿಗೆ ಗ್ರಾಮ ಪಂಚಾಯತ್ ನಾವು ಇಲ್ಲಿ ಮಾಡಿದ್ದೇವೆ ಈ ಕೆರೆಯ ನಿರ್ವಹಣೆಯನ್ನ ಮುಂದಿನ ದಿವಸಗಳಲ್ಲಿ ಸ್ವಚ್ಛತೆ ಇಟ್ಕೊಳ್ಳುವಂತದ್ದು ಎಲ್ಲಾ ರೀತಿಯಲ್ಲಿ ಕೂಡ ಈ ಕೆರೆಯನ್ನ ಬಹಳ ಚೆನ್ನಾಗಿ ಇಟ್ಟುಕೊಳ್ಳುವಂತ ಜವಾಬ್ದಾರಿ ಇವತ್ತು ಅವರಿಗೆ ಹಸ್ತಾಂತರಣ ಮಾಡಿ ಈ ಕೆರೆಯ ಪುನಶ್ಚೇತನಕ್ಕೆ ಸಹಕರಿಸುವಂತ ಎಲ್ಲರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೇನೆ ನನ್ನ ಮಾತು